ಇಂದು ಹಿರೇಮಠ ಸಂಸ್ಥಾನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ನಾಡೋಜ ಡಾಕ್ಟರ್ ಬಸವಲಿಂಗಪಟ್ಟ ದೇವರು ತತ್ವದ ಸಲುವಾಗಿ ಶರಣರ ಬಲಿದಾನ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಇಡೀ ಜಗತ್ತಿನ ಉತ್ಸವವಾಗಬೇಕು. ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಅಭಿಮತ ಶರಣರು ಕೊಟ್ಟ ಸಂದೇಶ ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಇಡೀ ಜಗತ್ತಿನ ಉತ್ತಮವಾಗಬೇಕು ಎಂದು ಹಿರೇಮಠ ಸಂಸ್ಥಾನ ಹಿರಿಯ ಸ್ವಾಮೀಜಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಹೇಳಿದರು. ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಮಂಗಳವಾರ ನಡೆದ ಮರಣವೇ ಮಹಾನವಮಿ ಹಾಗೂ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಹಬ್ಬದ ಪೂರ್ವಭಾವಿ ಸಭೆ ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಹನ್ನೆರಡನೇ ಶತಮಾನದಲ್ಲಿ ತತ್ವದ ಸಲುವಾಗಿ ಅನೇಕ ಶರಣರು ಬಲಿದಾನ ಮಾಡಿದ್ದಾರೆ. ಇದನ್ನು ಜಗತ್ತಿಗೆ ತಿಳಿಸುವ ಕಾರ್ಯವಾಗಬೇಕು. ಒಬ್ಬರು ತಮ್ಮ ಧರ್ಮದ ತತ್ವಕ್ಕಾಗಿ ಸಿಲುಬೆಗೆ ಏರಿದನ್ನು ಜನತೆ ದೇವರೆಂದು ಒಪ್ಪಿಕೊಂಡಿದೆ. ಆದರೆ ಹನ್ನೆರಡನೇ ಶತಮಾನದಲ್ಲಿ ನೂರಾರು ಶರಣರು ತತ್ವಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಆದರೆ ಮಾಹಿತಿ ಕೊರತೆಯಿಂದ ಇದನ್ನು ಜನಮಾನಸಕ್ಕೆ ಮುಟ್ಟಿಸಲು ಆಗಲಿಲ್ಲ. ಶರಣ ತತ್ವ ಮರಣವೇ ಮಹಾನವಮಿ ಮತ್ತು ತತ್ವಕ್ಕಾಗಿ ನಡೆದ ಜಯಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಜಗತ್ತಿನ ಹಬ್ಬವಾಗಿ ಪರಿಗಣಿಸಬೇಕು. ತತ್ವಕ್ಕಾಗಿ, ಸಮಾನತೆಗಾಗಿ ಬಲಿದಾನ ಮಾಡಿದ ದಿನ ಇದಾಗಿದೆ. ಹೀಗಾಗಿ ರಾಷ್ಟ್ರಾಧ್ಯಕ್ಷರು ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಹಬ್ಬಕ್ಕೆ ಚಾಲನೆ ನೀಡುವ ಕಾಲ ಬರುತ್ತದೆ ಎಂದು ಭವಿಷ್ಯ ನುಡಿದರು. ಹಿರೇಮಠದ ಪೀಠಾಧಿಪತಿ ಶ್ರೀ ಗುರುಬಸವ ಪಟ್ಟದ್ದೇವರು ಮಾತನಾಡಿ, ಬಸವಾದಿ ಶರಣರ ಹಿನ್ನೆಲೆಯ ಉತ್ಸವ ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಆ ಪಾಯಿಂಟ್ ಮೂರರಿಂದ ಆ ಪಾಯಿಂಟ್ ಒಂದು ಎರಡು ರವರೆಗೆ ಚನ್ನಬಸವಾಶ್ರಮದಲ್ಲಿ ಆಚರಿಸಲಾಗುತ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ ನಡೆಸಿಕೊಡುತ್ತಲಿದ್ದಾರೆ. ಈ ನಿಮಿತ್ತ ಚಂದ್ರಕಲಾ ಪ್ರಭು ಡಿಗ್ಗೆಯವರ ಅಧ್ಯಕ್ಷತೆಯಲ್ಲಿ ಪ್ರತಿನಿತ್ಯ ಕಾರ್ಯಕ್ರಮಗಳು ನಡೆಯುತ್ತವೆ. ಕದಳಿ ವೇದಿಕೆಯ ಅಧ್ಯಕ್ಷೆ ಮಲ್ಲಮ್ಮ ನಾಗನಕೆರೆಯವರಿಂದ ಆ ಪಾಯಿಂಟ್ ಮೂರರಿಂದ ಆ ಪಾಯಿಂಟ್ ಒಂದು ಒಂದು ರವರೆಗೆ ಪ್ರತಿನಿತ್ಯ ಬೆಳಗ್ಗೆ ಐದು ಗಂಟೆಗೆ ಶಿವಯೋಗ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಅಧ್ಯಕ್ಷತೆ ವಹಿಸಿದ್ದ ಚಂದ್ರಕಲಾ ಪ್ರಭು ಡಿಗ್ಗೆ ಮಾತನಾಡಿ, ನಾಡಿನ ಶಿವಶರಣರೆಲ್ಲರೂ ಸೇರಿಕೊಂಡು ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಆಚರಿಸುತ್ತಿರುವುದು ಸಂತಸ ತಂದಿದೆ. ಪ್ರತಿನಿತ್ಯ ವಿದ್ಯಾರ್ಥಿನಿಯರಿಂದ ಮರಣವೇ ಮಹಾನವಮಿ ಕುರಿತು ವಿಶೇಷ ಉಪನ್ಯಾಸ ನಡೆಸಲಾಗುವುದು ಎಂದು ಹೇಳಿದರು. ಪ್ರಾರಂಭದಲ್ಲಿ ವೀರಣ್ಣ ಕುಂಬಾರ ವಚನ ಗಾಯನ ನಡೆಸಿಕೊಟ್ಟರು. ಹಿರೇಮಠ ಸಂಸ್ಥಾನದ ಕಾರ್ಯದರ್ಶಿ ಮಹಾಲಿಂಗ ಸ್ವಾಮೀಜಿ, ಪ್ರಭು ಡಿಗ್ಗೆ, ಮಲ್ಲಮ್ಮ ನಾಗನಕೆರೆ ಉಪಸ್ಥಿತರಿದ್ದರು. ವೀರಣ್ಣ ಕುಂಬಾರ ನಿರೂಪಿಸಿದರು. ರಾಜು ಜುಬರೆ ವಂದಿಸಿದರು. ಭಾಲ್ಕಿಯಲ್ಲಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಹಬ್ಬವನ್ನು ಪ್ರತಿವರ್ಷ ದಸರಾ ಹಬ್ಬದಂದು ಲಿಂಗೈಕ್ಯ ಎ.
ಚನ್ನಬಸವ ಪಟ್ಟದ್ದೇವರ ಸಾನ್ನಿಧ್ಯದಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಿಂದ ಆಚರಿಸಲಾಗಿದೆ. ಇದಕ್ಕೆ ಹೆಚ್ಚಿನ ಪ್ರಚಾರ ದೊರೆತರೆ ತತ್ವನಿಷ್ಠೆಗಾಗಿ ಮಡಿದ ಮಹಾನೀಯರ ಹಬ್ಬ ವಿಶ್ವದ ಹಬ್ಬವಾಗುತ್ತದೆ. ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ. ಮೌಢ್ಯ, ಅಂಧಶ್ರದ್ಧೆ ಹೋಗಲಾಡಿಸಿ ಬಸವತತ್ವ ನಿಷ್ಠೆಯನ್ನು ಪ್ರತಿಯೊಬ್ಬರಲ್ಲಿ ಬೆಳೆಸುವ ನಿಟ್ಟಿನಲ್ಲಿ ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಹಬ್ಬ ಆಚರಿಸಲಾಗುತ್ತಿದೆ. ತತ್ವನಿಷ್ಠೆಗಾಗಿ ಬಲಿದಾನ ಮಾಡಿದ ಶರಣರನ್ನು ನೆನೆಯುವುದೇ ಈ ಹಬ್ಬದ ವಿಶೇಷ. ಶ್ರೀ ಗುರುಬಸವ ಪಟ್ಟದ್ದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ, ಬಾಲ್ಕಿ ತಾಲೂಕಾ ವರದಿಗಾರರ ಸಂತೋಷ್ ನಾಟೇಕರ.
ಕೊಟ್ಟಾರ. ಆ ದೃಷ್ಟಿಯಿಂದ ಇವತ್ತ ಈ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಮತ್ತು ಮರಣವೇ ಮಹಾನವಮಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡಿಬೇಕು. ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು. ಇದೇನೋ ಆ ಶರಣೆಯರದು ಇರೋದ್ರಿಂದ ವೇದಿಕೆ ಮೇಲೆ ಹೆಣ್ಮಕ್ಳು ಇರ್ಬೋದು, ಕೇಳಕ್ಕೂ ನೀವು ಬರಬೇಕು. ಬರೀ ಹೆಣ್ಮ ಯಾಕೆ ನಾಗನ್ಕೆರೆ ಹೆಣ್ಮಕ್ಳಿಗೆ ಅವಕಾಶ ಕೊಟ್ಟಾರಂದ್ರೆ ಮತ್ತು ನಮಗೇನು ಅವಕಾಶ ಇಲ್ಲ ಅಂತ ತಿಳ್ಕೊ. ಹಾಂ, ಅದಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಈ ಒಂಬತ್ತು ದಿನಗಳು ನಡೆಯುವಂಥ ವಿವಿಧ ಕಾರ್ಯಕ್ರಮಗಳು ಅಲ್ಲಿ ಆಶ್ರಮದಲ್ಲಿ, ಚನ್ನಬಸವ ಆಶ್ರಮದಲ್ಲಿ ನಡೀತವೆ. ಈಗಾಗಲೇ ಗುರುಗಳು ಮುಂದಿನ ಕಾರ್ಯಕ್ರಮ ಎಲ್ಲ ಹೇಳಿದ್ದಾರೆ. ಆ ದಿಸೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಪ್ರಚಾರ ಪ್ರಸಾರ ಕೊಟ್ಟು ಇದಕ್ಕೊಂದು ಮೆರುಗನ್ನು ನೀಡ್ತೀರಿ ಅಂತ ವಿಶ್ವಾಸ ಮಾಡಿ, ಒಂದು ಅತ್ಯಂತ ದೊಡ್ಡ ಒಂದು ಸಂಭ್ರಮ ಅಂದರೆ ಅಥವಾ ಒಂದು ಉತ್ಸವ ಉತ್ಸವ ಇದು. ಹಾಂ, ಆ ದೃಷ್ಟಿಯಿಂದ ಇದು ಮರಣವೇ ಮಹಾನವಮಿ ಹಾಗೂ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಇದು ಬಹಳ ಇನ್ನೂ ಬರ್ತಾ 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 ಇದು ಜಿಲ್ಲಾ, ರಾಜ್ಯ, ರಾಷ್ಟ್ರ ವ್ಯಾಪಿ ಆಗಬೇಕು. ಒಂದು ಕಾಲ ಬರ್ತದೆ, ನಾವು ನೋಡಲಿಕ್ಕಿಲ್ಲ, ಮುಂದೆ ನೀವೆಲ್ಲ ನೋಡ್ಬೋದು. ಏನಂದರೆ ಒಂದು ಕಾಲ ಬರ್ತದೆ, ಮುಂದೆ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು ಬಂದು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾರೆ. ಅಂದ್ರೆ ಆ ಆ ಒಂದು ತಾಕತ್ತು ಈ ಈ ತತ್ವಕ್ಕದ, ಆ ಒಂದು ಶಕ್ತಿ ಈ ತತ್ವಕ್ಕದ.
ಜನರಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಇದನ್ನು ಮರಣವೇ ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವವನ್ನು ಮೂರನೇ ತಾರೀಕಿನಿಂದ ಹನ್ನೆರಡು ತಾರೀಕಿನವರೆಗೆ ಸಾಗಿ ಬರ್ತದೆ. ಅದರಲ್ಲಿ ವಿಶೇಷವಾಗಿ ಹನ್ನೆರಡನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ವಚನ ಪಲ್ಲಕ್ಕಿದು ಇಲ್ಲಿ ಪೂಜೆ ನಡೀತದೆ. ಅದನ್ನು ಸನ್ಮಾನ್ಯರಾಗಿರ್ತಕ್ಕಂಥ ಸಚಿವ ಸಂಪುಟ ದರ್ಜೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣನವ್ರದಿಂದ ಇಲ್ಲಿ ಚಾಲನೆ ಕೊಡಲಾಗ್ತದೆ. ಲೋಕಸಭಾ ಸದಸ್ಯರು ಸಾಗರ್ ಖಂಡ್ರೆಯವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮಠದಲ್ಲಿ ಅನೇಕರು ಯುವತಿಯರು ಕೂಡಿ ವಚನ ಪಠಣ ಮಾಡುವ ಮೂಲಕ ಇದು ವಚನ ಪಲ್ಲಕ್ಕಿಯನ್ನು ಹತ್ತು ಗಂಟೆಗೆ ಇಲ್ಲಿ ಪೂಜೆ ಸಲ್ಲಿಸಲಾಗ್ತದೆ. ನಾಲ್ಕು ಗಂಟೆಗೆ ಸರಿಯಾಗಿ ಇಲ್ಲಿ ಅದು ಪ್ರತಿ ವರ್ಷದಂತೆ ಕಲ್ಯಾಣ ಕ್ರಾಂತಿ ಅಂದ್ರೆ ಹರಳಯ್ಯನವರು, ಕಲ್ಯಾಣಮ್ಮವರು, ಹರಳಯ್ಯ, ಮಧುರಸ, ಶೀಲವಂತ ಆ ಆನೆಗೆ.